ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಸ್ಮೃತಿ ಇರಾನಿ ಅವರಿಗೆ ಕರ್ಮ ರಿಟರ್ನ್ ಅನ್ನೋ ರೀತಿಯಲ್ಲಿ ಚೆಂಡು ಬಂದು ಅಂಗಳಕ್ಕೆ ಬಿದ್ದಿದೆ. ಮನೆಯನ್ನು ಖಾಲಿ ಮಾಡಬೇಕಾದಂತಹ ಸನ್ನಿವೇಶ ಸ್ಮೃತಿ ಇರಾನಿಯವರಿಗಿದೆ. ಇದರ ಎಕ್ಸಾಕ್ಟ್ ಕೆಲ ತಿಂಗಳ ಹಿಂದೆ ರಾಹುಲ್ ಗಾಂಧಿಯವರದ್ದು ಕೂಡ ಇದೇ ರೀತಿಯ ಸನ್ನಿವೇಶ ಇತ್ತು. ಹಾಗಿದ್ರೆ ಏನಿದು ಪ್ರಕರಣ? ಯಾಕೆ ಸ್ಮೃತಿ ಇರಾನಿ ಈಗ ಮನೆ ಖಾಲಿ ಮಾಡಬೇಕು? ರಾಹುಲ್ ಗಾಂಧಿ ಮನೆ ಖಾಲಿ ಮಾಡಿದ್ದಕ್ಕೂ ಸ್ಮೃತಿ ಇರಾನಿಗೂ ಏನು ಸಂಬಂಧ ಅಂತ ನೀವೆಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿರಬಹುದು. ಅದನ್ನು ಹೇಳ್ತೀನಿ, ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸ್ಮೃತಿ ಇರಾನಿಯವರು ಕೇಂದ್ರ ಸಚಿವರಾಗಿದ್ದರು. ಸೊ ಹೀಗಾಗಿ ಅವರಿಗೆ ಸರ್ಕಾರಿ ಬಂಗ್ಲೆಯನ್ನು ದೆಹಲಿಯಲ್ಲಿ ಕೊಡಲಾಗಿತ್ತು. ಯಾರು ತಮ್ಮ ಕೇಂದ್ರ ಸಚಿವರ ಟರ್ಮನ್ನು ಮುಗಿಸ್ತಾರೋ ಮತ್ತು ಸಂಸದರ ಒಂದು ಟರ್ಮನ್ನು ಮುಗಿಸ್ತಾರೋ ಅವರು ತಮ್ಮ ಬಂಗ್ಲೆಯನ್ನು ಖಾಲಿ ಮಾಡಿ ಕೊಡಬೇಕಾಗ್ತದೆ. ಇನ್ಫ್ಯಾಕ್ಟ್ ಸ್ಮೃತಿ ಇರಾನಿ ಈ ಬಾರಿ ಚುನಾವಣೆಗೆ ಅಮೇಥಿಯಿಂದ ಕಂಟೆಸ್ಟ್ ಮಾಡಿದರು ಮತ್ತು ಸೋತು ಹೋದರು. ಅದರಂತೆ ಈಗ ಅವರು ಕೇಂದ್ರ ಸಚಿವರೂ ಅಲ್ಲ ಮತ್ತು ಸಂಸದೆಯೂ ಕೂಡ ಅಲ್ಲ. ಹಾಗಾಗಿ ಅವರು ತಮ್ಮ ನಿವಾಸವನ್ನು ಈಗ ಖಾಲಿ ಮಾಡಿ ಕೊಡಬೇಕಾಗ್ತದೆ. ಕಿಶೋರಿ ಲಾಲ್ ಶರ್ಮಾ ಅವರು ಸ್ಮೃತಿ ಇರಾನಿ ಅವರನ್ನು ಸೋಲಿಸಿದರು. ಸೊ ಹಾಗಾಗಿ ಈಗ ಸ್ಮೃತಿ ಇರಾನಿ ಅವರಿಗೆ ಥಿಯೇಟರ್ ರಾಹುಲ್ ಗಾಂಧಿ ಅವರ ಸನ್ನಿವೇಶಕ್ಕೆ ಹೋಲುವಂತಹ ಒಂದು ಪ್ರಸಂಗ ಇದೆ. ರಾಹುಲ್ ಗಾಂಧಿಯವರು ನೀರವ್ ಮೋದಿ ಮತ್ತು ಲಲಿತ್ ಮೋದಿ ಹಾಗೂ ನರೇಂದ್ರ ಮೋದಿ ಅವರ ವಿಚಾರವಾಗಿ ಮೋದಿ ಅನ್ನೋ ಹೆಸರು ಇಟ್ಕೊಂಡವರೆಲ್ಲ ಕಳ್ಳರು ಅಂತ ಹೇಳಿ ಒಂದು ವಿವಾದ ಸೃಷ್ಟಿಸಿದರು. ಕೋರ್ಟ್ ಒಂದು ಆದೇಶವನ್ನು ಕೂಡ ಕೊಟ್ಟಿತ್ತು. ಎರಡು ಕೋರ್ಟ್ಗಳಲ್ಲೂ ಕೂಡ ಒಂದು ವಿಚಾರ ಸಾಬೀತಾಗಿತ್ತು. ರಾಹುಲ್ ಗಾಂಧಿಯವರು ತಮ್ಮ ಸಂಸದ ಸ್ಥಾನವನ್ನು ಬಿಡುವಂತಹ ಒಂದು ಸನ್ನಿವೇಶ ಸೃಷ್ಟಿಯಾಯಿತು. ಆ ಟೈಮಲ್ಲಿ ಅವರು ತಮ್ಮ ಬಂಗ್ಲೆಯನ್ನು ಖಾಲಿ ಮಾಡಿ ಹೋಗಬೇಕಾಗಿತ್ತು. ಆಗ ಪತ್ರಕರ್ತರೊಬ್ಬರು ಸ್ಮೃತಿ ಇರಾನಿ ಅವರು ಕೇಳ್ತಾರೆ, ಮೇಡಮ್, ಈ ಥರ ರಾಹುಲ್ ಗಾಂಧಿ ತಮ್ಮ ನಿವಾಸವನ್ನು ಖಾಲಿ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಿ ಅಂತ. ಆಗ ಇದೇ ಸ್ಮೃತಿ ಇರಾನಿಯವರು ತುಂಬ ಖಾರವಾಗಿ ಮಾರ್ಮಿಕವಾಗಿ ಮಾತನಾಡಿದರು. ಆ ಮನೆ ಏನಿದೆ ಅದು ಅವ್ರದ್ದಲ್ಲ, ಅದು ಜನತೆಯ ಮನೆ. ಮತ್ತು ಕಾಂಗ್ರೆಸ್ ಅಮೇಥಿಯಲ್ಲಿ ಹೇಗೆ ಬಡವರ ಜಮೀನನ್ನು ನುಂಗಿ ಹಾಕಿತ್ತೋ ಹಾಗೆ ದೆಹಲಿಯಲ್ಲಿ ಟ್ಯಾಕ್ಸ್ ಪೇಯರ್ ಮನೆಯನ್ನು ಕೂಡ ನುಂಗಿ ಹಾಕ್ತಾರೆ ಅಂತ ಸ್ಮೃತಿ ಇರಾನಿಯವರು ಲೇವಡಿ ಮಾಡಿದರು. ಈಗ ಸ್ಮೃತಿ ಇರಾನಿಯವರು ಕೂಡ ಮನೆಯನ್ನು ಖಾಲಿ ಮಾಡಬೇಕಾದಂತಹ ಒಂದು ಪ್ರಸಂಗ ಇದೆ. ಅವ್ರಿಗೂ ಇದು ರಿಯಲೈಸ್ ಆಗಿರುತ್ತೆ, ಛೇ ಛೇ, ನಾನು ಅವತ್ತು ಮಾತಾಡಿದ್ದು ತಪ್ಪು, ಆ ರೀತಿ ಮಾತಾಡಬಾರ್ದಾಗಿತ್ತು ಅಂತ ಹೇಳಿ ಅವ್ರಿಗೂ ರಿಯಲೈಸ್ ಆದಂತೆ ಕಾಣಿಸ್ತಾ ಇದೆ. ಈಗ ಜುಲೈ 11ನೇ ತಾರೀಕುವರೆಗೂ ಮನೆ ಖಾಲಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ನ ಡೈರೆಕ್ಟರ್ ನೋಟಿಸನ್ನು ಕೂಡ ಕೊಟ್ಟಿದ್ದಾರೆ. Not only Smriti Irani, RK Singh ಆಗಿರಬಹುದು, ಅರ್ಜುನ್ ಮುಂಡಾ ಆಗಿರಬಹುದು ಮತ್ತು ರಾಜೀವ್ ಚಂದ್ರಶೇಖರ್ ಹಾಗೆ ಮೀನಾಕ್ಷಿ ಲೇಖಿ, ಇನ್ನು ಅನೇಕ ಸಂಸದರು ಈ ಬಾರಿ ಸೋತಿರುವಂಥವರು ತಮ್ಮ ಮನೆಯನ್ನು ಖಾಲಿ ಮಾಡಿ ಕೊಡಬೇಕಾಗ್ತದೆ. ಇನ್ಫ್ಯಾಕ್ಟ್ ನನಗೆ ಈ ಸಿಚುವೇಶನ್ಗೆ ಸ್ಮೃತಿ ಇರಾನಿಯವರ ಒಂದು ಮಾತು ನೆನಪಾಗ್ತಾ ಇದೆ. ಅವರು ಇದನ್ನು ಒತ್ತಿ ಒತ್ತಿ ಹೇಳಿದರು ರಾಹುಲ್ ಗಾಂಧಿ ಮನೆ ಖಾಲಿ ಮಾಡುವಂತಹ ಸಂದರ್ಭದಲ್ಲಿ, ಜೈಸೆ ಕರ್ಮ್ ಕರೋಗೆ ವೈಸೆ ಫಲ್ ಮಿಲೇಗಾ ಅಂತ. ಸೊ ಈಗ ಸ್ಮೃತಿ ಇರಾನಿಯವರು ಈ ಸನ್ನಿವೇಶಕ್ಕೆ ಹೇಗೆ ಜಸ್ಟಿಫೈ ಮಾಡ್ತಾರೆ ಅನ್ನೋದು ನನಗೆ ತುಂಬ ಆಶ್ಚರ್ಯ ಇದೆ. ಈಗ ನೀವು ಗಮನಿಸಬೇಕಾಗಿರುವಂಥ ವಿಚಾರ ಏನು ಅಂತಂದರೆ, ಸ್ಮೃತಿ ಇರಾನಿ ಮೆಜಾರಿಟಿಯಲ್ಲಿ ರಾಹುಲ್ ಗಾಂಧಿ ಅವರನ್ನು ಟಾರ್ಗೆಟ್ ಮಾಡ್ಕೊಂಡೇ ಮಾತಾಡ್ತಾ ಇದ್ರು. ಎಲ್ಲಿ ಹೋದರೂ ರಾಹುಲ್ ಗಾಂಧಿ ಅವರನ್ನೇ ಜಪಿಸ್ತಾ ಇದ್ರು. ಮತ್ತು ರಾಹುಲ್ ಗಾಂಧಿ ಈ ಬಾರಿ ಒಂದು ಸ್ಮಾರ್ಟ್ ಮೂವನ್ನು ಮಾಡಿದರು. ಏನು ಅಂತಂದರೆ, ತಾವು ನಿಂತುಕೊಂಡ್ರೆ ಮಾಧ್ಯಮಗಳು ಜೊತೆಗೆ ಕಂಪ್ಲೀಟ್ BJPಯ IT team ಎಲ್ಲವೂ ಕೂಡ ಅಮೇಠಿಯಲ್ಲಿ ಆ್ಯಕ್ಟಿವ್ ಆಗಿ ವರ್ಕ್ ಮಾಡೋದಕ್ಕೆ ಒಂದು ದಾರಿ ಮಾಡಿಕೊಟ್ಟಂಗಾಗತ್ತೆ ಅನ್ನೋ ಕಾರಣಕ್ಕೆ ತಮ್ಮ ಬದಲಾಗಿ ಕಿಶೋರಿ ಲಾಲ್ ಅವರನ್ನು, ಗಾಂಧಿ ಪರಿವಾರದ ಸೇವಕ ಕಿಶೋರಿ ಲಾಲ್ ಅವರನ್ನು ಕಣಕ್ಕಿಳಿಸಿ ಒಂದು ಸ್ಮಾರ್ಟ್ ಮೂವನ್ನು ಮಾಡ್ತಾರೆ. ಪ್ರಿಯಾಂಕಾ ಗಾಂಧಿ ವಾಡ್ರಾ ಮತ್ತು ರಾಹುಲ್ ಗಾಂಧಿ ಇಬ್ಬರು ಕೂಡ ಡಿಸೈಡ್ ಮಾಡಿದರು ಈ ಬಾರಿ ಸ್ಮೃತಿ ಇರಾನಿಗೆ ಪಾಠ ಕಲಿಸ್ಬೇಕು ಅಂತ ಹೇಳಿ. ಅದರಂತೆ ರಾಹುಲ್ ಗಾಂಧಿ ಅವರು ಕಿಶೋರಿ ಲಾಲ್ ಅವರನ್ನು ಕಣಕ್ಕಿಳಿಸಿದರು ಮತ್ತು ಆ ಸ್ಮಾರ್ಟ್ ಮೂವ್ನಲ್ಲಿ ಗೆದ್ದರು ಕೂಡ. ಒಂದು ವೇಳೆ ರಾಹುಲ್ ಗಾಂಧಿ ನಿಂತಿರ್ತಿದ್ರೆ ತುಂಬ ಟಫ್ ಫೈಟ್ ಆಗ್ತಿತ್ತು ಮತ್ತು ಒಂದು ತಂತ್ರಗಾರಿಕೆಯ ಮೂಲಕ BJP ಅವರನ್ನು ತುಂಬ ಸಲೀಸಾಗಿ ಸೋಲಿಸಿ ಬಿಡ್ತಿತ್ತು ಅಮೇಠಿಯಲ್ಲಿ. ಆದರೆ ಹಾಗಾಗೋದಕ್ಕೆ ಬಿಡಲಿಲ್ಲ ಮತ್ತು ತಮಗೆ ಇದ್ದಂತಹ ಸೇಡನ್ನು ತೀರಿಸಿಕೊಳ್ಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಕಾಯ್ತಾ ಇದ್ರು. ಅದರಂತೆ ರಾಹುಲ್ ಗಾಂಧಿ ಸೇಡು ತೀರಿಸಿಕೊಳ್ಳೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ಮತ್ತೊಂದು ವಿಚಾರ, ದೈನಿಕ ಭಾಸ್ಕರದ ಪತ್ರಕರ್ತನಿಗೆ ಸ್ಮೃತಿ ಇರಾನಿಯವರು ಮಾತನಾಡಿದ್ದಂತಹ ಧಾಟಿ ಮತ್ತು ಆತ ಕೂಡ ತನ್ನ ಕೆಲಸ ಕಳ್ಕೊಂಡಿದ್ದದ್ದು ಅದು ಜಗಜ್ಜಾಹೀರು ವಿಚಾರ. ಹೀಗೆ ಸ್ಮೃತಿ ಇರಾನಿ ಎಷ್ಟು ಒಳ್ಳೆಯದನ್ನು ಮಾಡಿದ್ದಾರೋ ಅದರ ಜೊತೆ ಜೊತೆಗೆ ಒಂದಷ್ಟು ಲೂಪ್ ಹೋಲ್ಸ್ಗಳು ಕೂಡ ಇದೆ. ಸೊ ಅದಕ್ಕೆ ಹೇಳೋದು, ಇನ್ನೊಬ್ಬರ ಸನ್ನಿವೇಶವನ್ನು ಆಡಿಕೊಳ್ಳುವ ಮುನ್ನ ನಾವು ಆ ಸನ್ನಿವೇಶದಲ್ಲಿ ನಿಂತು ನಮ್ಮನ್ನು ನೋಡ್ಕೋಬೇಕಾಗ್ತದೆ. ಇಲ್ಲ ಅಂತಂದರೆ ಭಗವಂತ ಅವರಿಗೆ ಕೊಟ್ಟಂತಹ ಸಮಯವನ್ನು ನಮಗೂ ಕೂಡ ಕೊಟ್ಟು ನೋಡ್ತಾನೆ. ಆಗ ಅವರು ನಗ್ತಿರ್ತಾರೆ, ನಾವು ಈ ಸನ್ನಿವೇಶವನ್ನು ಎದುರಿಸ್ತಾ ಇರ್ತೀವಿ. ಹಾಗಾಗಿ ಎಂಥದ್ದೇ ಸನ್ನಿವೇಶ, ಎಂಥದ್ದೇ ಟೀಕೆ ಟಿಪ್ಪಣಿಗಳು ಅದರ ಹದ್ದು ಬಸ್ತಿನಲ್ಲಿರಬೇಕು ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿ ಆಗ್ತಾ ಇದೆ. ಒಟ್ಟಾರೆಯಾಗಿ ಈಗ ನೂತನ ಸಂಸದರಿಗೆ 24ನೇ ತಾರೀಕು ಜೂನ್ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಇದೆ. ಎಲ್ಲ ಸಂಸದರು ಬರ್ತಾರೆ, ಅವ್ರಿಗೂ ಕೂಡ ಮನೆಗಳನ್ನು ಅಲಾಟ್ ಮಾಡಲಾಗುತ್ತೆ. ಹೀಗಾಗಿ ಸ್ಮೃತಿ ಇರಾನಿ ಈಗ ತಮ್ಮ ನಿವಾಸವನ್ನು ಬಿಟ್ಕೊಡ್ಲೇಬೇಕಾಗ್ತದೆ. ಇದು ಅವರ ಸನ್ನಿವೇಶ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್. ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical, pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ?
ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.